ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಎಂಟನೇತರಗತಿ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಆಧಾರಿತ ಶಾಲಾ ಮಟ್ಟದ ದ್ವಿತೀಯ ಸಂಕಲನಾತ್ಮಕ ಮೌಲ್ಯಮಾಪನ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು. ವಿಷಯ ಸಬ್ಜೆಕ್ಟು ದೈಹಿಕ ಶಿಕ್ಷಣ. ಸಮಯ ಒಂದು ಗಂಟೆ ಮೂವತ್ತು ನಿಮಿಷಗಳು. ಇಲ್ಲಿ ಶಾಲೆ ಹೆಸರನ್ನು ನೀವು ಬರೀರಿ, ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಹೆಸರನ್ನು ಬರೀರಿ. ಇಲ್ಲಿ ಅಂಕೆ ಅಂದರೆ ನಿಮ್ಮ ರಿಜಿಸ್ಟರ್ ನಂಬರ್ನ ಬರೀರಿ. ದಿನಾಂಕ, ಎಕ್ಸಾಮ್ ನಡೆದಂಥ ದಿನಾಂಕ ಅಂದರೆ ಡೇಟನ್ನು ಬರೀರಿ. ಒಟ್ಟು ಅಂಕಗಳು ನಲವತ್ತಿರ್ತವೆ. ಪಡೆದ ಅಂಕಗಳು, ನಿಮ್ಮ ಪೇಪರ್ನ ಯಾರು ಕರೆಕ್ಷನ್ ಮಾಡ್ತಾರೆ, ಮೌಲ್ಯಮಾಪಕರು ಅವರು ಹಾಕ್ತಾರೆ. ಪಡೆದ ಗ್ರೇಡ್ನು ಹಾಕ್ತಾರೆ. ಇಲ್ಲಿ ಮೇಲ್ವಿಚಾರಕರ ಸಹಿ ಮತ್ತು ದಿನಾಂಕವಿರ್ತದೆ. ಎಕ್ಸಾಮಿಗೆ ಒಂದು ವಿಚಾರಕರು ಅಂದರೆ ಸೂಪರ್ವೈಸರ್ ಮಾಡ್ತಾರೆ. ಪ್ರಶ್ನೆ ಒಂದು, ನಂಬರ್ ಒನ್ ಅಂದರೆ ಫಸ್ಟ್ ಮೈನ್. ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ನಾಲ್ಕು ಪ್ರಶ್ನೆಗಳು ಒಂದು ಅಂಕ. Four into one equals four. ನಾಲ್ಕು ಪ್ರಶ್ನೆಗಳು ನಾಲ್ಕು ಅಂಕಗಳು. ಒಂದನೇ ಪ್ರಶ್ನೆ, ವ್ಯಕ್ತಿಯ ಮುಖ ನೀಲಿ ಬಣ್ಣಕ್ಕೆ ತಿರುಗಿದ್ದರೆ ಈ ಚಿಕಿತ್ಸೆ ಮಾಡಬೇಕು. ಆಯ್ಕೆಗಳು: ಎ ಅಂಗಾತ ಮಲಗಿಸುವುದು, ಬಿ ಬಟ್ಟೆಗಳನ್ನು ಸಡಿಲಗೊಳಿಸುವುದು, ಸಿ ಕೃತಕ ಉಸಿರಾಟ ಮಾಡುವುದು, ಡಿ ತಲೆಯನ್ನು ಪಕ್ಕಕ್ಕೆ ಬಾಗಿಸುವುದು. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಸಿ ಕೃತಕ ಉಸಿರಾಟ ಮಾಡುವುದು. ಇಲ್ಲಿ ನೀವು ಉತ್ತರಕ್ಕೆ ಸಿ ಅಂತ ಬರೆದು ಈ ಬಾಕ್ಸ್ ಒಳಗೆ ನೀವು ಇಲ್ಲಿ ಕೃತಕ ಉಸಿರಾಟ ಮಾಡುವುದು ಅಂತ ಬರೀಬೇಕಾಗ್ತದೆ. ಎರಡನೇ ಪ್ರಶ್ನೆ, Amateur Athletics Federation of India ಸ್ಥಾಪನೆಯಾದ ವರ್ಷ. ಆಯ್ಕೆಗಳು: ಎ ಸಾವಿರದ ಎಂಟುನೂರು, ಬಿ ಸಾವಿರದ ಒಂಬೈನೂರ ನಲವತ್ತಾರು, ಸಿ ಸಾವಿರದ ಎಂಟುನೂರ ತೊಂಬತ್ತಾರು, ಡಿ ಒಂದು ಸಾವಿರದ ಒಂಬೈನೂರ ಹನ್ನೆರಡು. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಬಿ ಸಾವಿರದ ಒಂಬೈನೂರ ನಲವತ್ತಾರು, ಸಾವಿರದ ಒಂಬೈನೂರ ನಲವತ್ತಾರು. ಮೂರನೇ ಪ್ರಶ್ನೆ, ವಿಷ ಸೇವಿಸಿದ ವ್ಯಕ್ತಿಗೆ ಧಾರಾಳವಾಗಿ ನೀರು ಕುಡಿಸುವುದರಿಂದ. ಆಯ್ಕೆಗಳು: ಎ ವಿಷವು ದೇಹಕ್ಕೆ ಸೇರುವುದಿಲ್ಲ, ಬಿ ವಿಷವು ದೇಹದಿಂದ ಹೊರಕ್ಕೆ ಬರುತ್ತದೆ, ಸಿ ವಿಷವು ದೇಹಕ್ಕೆ ಸೇರುವುದು ನಿಧಾನಗೊಳಿಸುತ್ತದೆ, ಡಿ ವಿಷವು ತಲೆಗೆ ಏರುವುದನ್ನು ತಡೆಯುತ್ತದೆ. ಇದಕ್ಕೆ ಉತ್ತರ ಆಯ್ಕೆ ಸಿ ವಿಷವು ದೇಹಕ್ಕೆ ಸೇರುವುದು ನಿಧಾನಗೊಳಿಸುತ್ತದೆ. ಪ್ರಶ್ನೆ ನಾಲ್ಕು, ಎತ್ತರ ಜಿಗಿತದ ಕ್ಲೇವಿಯರ್ ಸೋಟೋಮೇಯರ್ ಈ ದೇಶದವರು. ಆಯ್ಕೆಗಳು: A Cuba, B Bulgaria, C Bharat, D Scotland. ಉತ್ತರ A Cuba, Cuba, A Cuba. ಪ್ರಶ್ನೆ ಎರಡು, second main question number second. ಕೆಳಗಿನ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಬರೆಯಿರಿ. ನಾಲ್ಕು ಪ್ರಶ್ನೆಗಳು, ನಾಲ್ಕು ಅಂಕಗಳು. ನಾಲ್ಕು ಇಂಟು ಒಂದು ಈಕ್ವಲ್ಸ್ ನಾಲ್ಕು. ಐದನೇ ಪ್ರಶ್ನೆ, badminton ಅಧಿಕೃತವಾಗಿ ಡ್ಯಾಶ್ ರಲ್ಲಿ ಒಲಿಂಪಿಕ್ಸ್ನಲ್ಲಿ ಸ್ಥಾನಮಾನ ನೀಡಲಾಯಿತು. ಇದಕ್ಕೆ ಉತ್ತರ ಸಾವಿರದ ಒಂಬೈನೂರ ಮೂವತ್ತಾರು. ಆರನೇ ಪ್ರಶ್ನೆ, ಎತ್ತರ ಜಿಗಿತದಲ್ಲಿ ಸಹನಾ ಕುಮಾರಿಯ ರಾಷ್ಟ್ರ ದಾಖಲೆ ಡ್ಯಾಶ್. ಉತ್ತರ ಒಂದು ಪಾಯಿಂಟ್ ಒಂಬತ್ತು ಎರಡು ಮೀಟರ್. ಏಳನೇ ಪ್ರಶ್ನೆ, ಸೃಷ್ಟಿಯ ಎಲ್ಲ ಚಲನವಲನಗಳಿಗೂ ಡ್ಯಾಶ್ ಆಧಾರ. ಉತ್ತರ ಪ್ರಾಣಶಕ್ತಿ. ಎಂಟನೇ ಪ್ರಶ್ನೆ, ಮೂರ್ಛೆ ಹೋದ ವ್ಯಕ್ತಿಯನ್ನು ಡ್ಯಾಶ್ ಮಲಗಿಸಬೇಕು. ಅಂಗಾತ ಮಲಗಿಸಬೇಕು. ಅಂಗಾತ ಸರಿಯಾದ ಉತ್ತರ.
ಪ್ರಶ್ನೆ ಮೂರು, ಕ್ವಶನ್ ನಂಬರ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪೂರ್ಣ ವಾಕ್ಯದಲ್ಲಿ ಉತ್ತರ ಬರೆಯಿರಿ. ನಾಲ್ಕು ಇಂಟು ಒಂದು ಈಕ್ವಲ್ಸ್ ನಾಲ್ಕು. ಒಂಬತ್ತನೇ ಪ್ರಶ್ನೆ, ಎತ್ತರ ಜಿಗಿತದಲ್ಲಿರುವ ಒಂದು ಅಕ್ರಮ ನಿಯಮವನ್ನು ಬರೆಯಿರಿ. ಆಲ್ರೆಡಿ ನಾನು ಬರೆದಿದ್ದೀನಿ, ಅದನ್ನೇ ನಿಮಗೆ ಎಕ್ಸ್ಪ್ಲನೇಷನ್ ಹೇಳ್ತೀನಿ ಮಕ್ಕಳ. ಉತ್ತರ, ಎತ್ತರ ಜಿಗಿತದ ನಿಯಮಗಳನ್ನು ಪಾಲಿಸದಿದ್ದಾಗ ಅದನ್ನು ಅಕ್ರಮ ಜಿಗಿತ ಎನ್ನುವರು. ಹತ್ತನೇ ಪ್ರಶ್ನೆ, ಪ್ರಾಣಾಯಾಮ ಮಾಡಲು ಯಾವ ಸಮಯ ಯೋಗ್ಯವಾಗಿದೆ? ಉತ್ತರ, ಪ್ರಾತಃ ಕಾಲ ಅಥವಾ ಸಂಜೆಯ ಸಮಯ ಪ್ರಾಣಾಯಾಮ ಮಾಡಲು ಯೋಗ್ಯವಾದುದು. ಹನ್ನೊಂದನೆಯ ಪ್ರಶ್ನೆ, ಸುಖದಾಯಕ ಭಾವನೆಗಳು ಯಾವುವು? ಉತ್ತರ, ಸುಖದಾಯಕ ಭಾವನೆಗಳು ಪ್ರೀತಿ, ಉತ್ಸಾಹ, ಸಂತೋಷ. ಹನ್ನೆರಡನೇ ಪ್ರಶ್ನೆ, ಪ್ರಜ್ಞೆ ತಪ್ಪುವುದು ಎಂದರೇನು? ಉತ್ತರ, ಶರೀರವು ಪ್ರಜ್ಞಾಶಕ್ತಿಯನ್ನು ಕಳೆದುಕೊಂಡಾಗ ಪ್ರಜ್ಞೆ ತಪ್ಪುತ್ತದೆ. ಪ್ರಶ್ನೆ ನಾಲ್ಕು, ನಂಬರ್ ಫೋರ್ತ್, ಕೆಳಗಿನ ಎ ಪಟ್ಟಿ ಮತ್ತು ಬಿ ಪಟ್ಟಿಯಲ್ಲಿರುವ ವಿಷಯಗಳನ್ನು ಹೊಂದಿಸಿ ಬರೆಯಿರಿ. ನಾಲ್ಕು ಇಂಟು ಒಂದು ಈಕ್ವಲ್ಸ್ ನಾಲ್ಕು ಮಾರ್ಕ್ಸ್ಗಳು. ಎ ಪಟ್ಟಿ ಹದಿಮೂರನೇದು I H F ಸ್ಥಾಪನೆ, ಹದಿನಾಲ್ಕು basketball, ಹದಿನೈದು handball, ಹದಿನಾರು ಬ್ಯಾಸ್ಕೆಟ್ ರಿಂಗ್ನ ವ್ಯಾಸ. ಬಿ ಪಟ್ಟಿ ಪುರಾತನ ಕ್ರೀಡೆ ನಲವತ್ತೈದು ಸೆಂಟಿಮೀಟರ್, ಕೋನಿಗ್ ಸಾವಿರದ ಒಂಬೈನೂರ ನಲವತ್ತಾರು, ಡಾಕ್ಟರ್ ಜೇಮ್ಸ್ ಸೈನತ್. ಉತ್ತರವನ್ನು ನಾವು ನೋಡೋಣ ಮಕ್ಕಳ. ಹದಿಮೂರನೇ ಪ್ರಶ್ನೆಗೆ I H F ಸ್ಥಾಪನೆ ಸಾವಿರದ ಒಂಬೈನೂರ ನಲವತ್ತಾರು, ಹದಿನಾಲ್ಕು basketball ಡಾಕ್ಟರ್ ಜೇಮ್ಸ್
ಸೈನತ್.
ಹದಿನೈದನೇ ಪ್ರಶ್ನೆ handball ಕೋನಿಗ್. ಹದಿನಾರನೇ ಪ್ರಶ್ನೆ ಬ್ಯಾಸ್ಕೆಟ್ ರಿಂಗ್ನ ವ್ಯಾಸ ನಲವತ್ತೈದು ಸೆಂಟಿಮೀಟರ್. ಪ್ರಶ್ನೆ ಹದಿನೈದು, ಕ್ವಶನ್ ನಂಬರ್ ಫಿಫ್ತ್, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಏಳು ಪ್ರಶ್ನೆಗಳಿರ್ತವೆ, ಎರಡು ಅಂಕಗಳು, ಹದಿನಾಲ್ಕು ಮಾರ್ಕ್ಸ್ಗಳು. Seven into two equals fourteen. ಹದಿನೇಳನೇ ಪ್ರಶ್ನೆ, ಆಧುನಿಕ handball ಆಟದ ನಿಯಮಗಳನ್ನು ರೂಪಿಸಿದವರು ಯಾರು? ಉತ್ತರ, ಜರ್ಮನಿಯ ಮ್ಯಾಕ್ಸ್ ಏಜರ್, ಕಾರ್ಲ್ ಸ್ಕೆಲ್ಲಿಂಜ್ ಮತ್ತು ಎರಿಕ್ ಕೋನಿಗ್ ರವರು ಹ್ಯಾಂಡ್ಬಾಲ್ನ ಆಧುನಿಕ ನಿಯಮಗಳನ್ನು ಪ್ರಕಾಶನಗೊಳಿಸಿರುತ್ತಾರೆ. ಹದಿನೆಂಟನೇ ಪ್ರಶ್ನೆ, ಪೂರಕ, ರೇಚಕ ಮತ್ತು ಕುಂಭಕ ಇವುಗಳ ಅರ್ಥ ಬರೆಯಿರಿ. ಪೂರಕ ಅಂದರೆ ಉಸಿರನ್ನು ದೀರ್ಘವಾಗಿ ಎಳೆದುಕೊಳ್ಳುವುದು, ರೇಚಕ ಅಂದರೆ ಉಸಿರನ್ನು ದೀರ್ಘವಾಗಿ ಬಿಡುವುದು, ಕುಂಭಕ ಅಂದರೆ ಉಸಿರನ್ನು ಹಿಡಿದಿಟ್ಟುಕೊಳ್ಳುವುದು. ಹತ್ತೊಂಬತ್ತನೇ ಪ್ರಶ್ನೆ, handball ಆಟದಲ್ಲಿ ಬಳಸುವ ಚೆಂಡಿನ ವಿನ್ಯಾಸವನ್ನು ವಿವರಿಸಿ. ಉತ್ತರ, handball ಆಟದಲ್ಲಿ ಬಳಸುವ ಚೆಂಡುಗಳು ಫುಟ್ಬಾಲ್ಗಿಂತಲೂ ಚಿಕ್ಕದಾಗಿದ್ದು ಒಂದೇ ಕೈಯಲ್ಲಿ ಹಿಡಿಯಲು ಸುಲಭ ಸಾಧ್ಯವಾಗುತ್ತದೆ. ಈ ಚೆಂಡುಗಳಿಗೆ ಮೂವತ್ತೆರಡು ಪಟ್ಟಿಗಳ ಹೊದಿಕೆ ಇರುತ್ತದೆ. ಪುರುಷ ಮತ್ತು ಮಹಿಳೆಯರಿಗಾಗಿ ವಿವಿಧ ಗಾತ್ರದ ಚೆಂಡುಗಳನ್ನು ಉಪಯೋಗಿಸುತ್ತಾರೆ. ವಿವರಗಳು ಈ ಕೆಳಗಿನಂತಿವೆ ನೋಡಿ, ಇದೇ ಎಲ್ಲ ಹ್ಯಾಂಡ್ಬಾಲ್ನ ಚಿತ್ರ. ಪುರುಷ ಹಾಗೂ ಹದಿನಾರು ವರ್ಷ ಮೇಲ್ಪಟ್ಟ ತರುಣರು, ಸುತ್ತಳತೆ ಸೆಂಟಿಮೀಟರ್ಗಳಲ್ಲಿ ಐವತ್ತೆಂಟರಿಂದ ಅರವತ್ತು ಸೆಂಟಿಮೀಟರ್, ತೂಕ ಗ್ರಾಂಗಳಲ್ಲಿ ನಾನ್ನೂರ ಇಪ್ಪತ್ತೈದರಿಂದ ನಾನ್ನೂರ ಎಪ್ಪತ್ತೈದು ಗ್ರಾಂಗಳು, ಗಾತ್ರ ಸಂಖ್ಯೆ ಮೂರು. ಮಹಿಳೆಯರು ಹದಿನಾಲ್ಕು ವರ್ಷ ಮೇಲ್ಪಟ್ಟ ತರುಣಿಯರು ಹಾಗೂ ಹನ್ನೆರಡರಿಂದ ಹದಿನಾರು ವರ್ಷದ ಹುಡುಗರು, ಸುತ್ತಳತೆ ಸೆಂಟಿಮೀಟರ್ಗಳಲ್ಲಿ ಐವತ್ನಾಲ್ಕರಿಂದ ಐವತ್ತಾರು ಸೆಂಟಿಮೀಟರ್, ತೂಕ ಗ್ರಾಂಗಳಲ್ಲಿ ಮುನ್ನೂರ ಇಪ್ಪತ್ತೈದರಿಂದ ಮುನ್ನೂರ ಎಪ್ಪತ್ತೈದು ಗ್ರಾಂಗಳು, ಗಾತ್ರ ಸಂಖ್ಯೆ ಎರಡು.
ಎಂಟರಿಂದ ನಾಲ್ಕು ವರ್ಷದ ಹುಡುಗಿಯರು ಹಾಗೂ ಎಂಟರಿಂದ ಹನ್ನೆರಡು ವರ್ಷದ ಹುಡುಗರು. ಸುತ್ತಳತೆ ಸೆಂಟಿಮೀಟರ್ಗಳಲ್ಲಿ ಐವತ್ತರಿಂದ ಐವತ್ತೆರಡು ಸೆಂಟಿಮೀಟರ್, ತೂಕ ಗ್ರಾಮ್. ಇಪ್ಪತ್ತನೇ ಪ್ರಶ್ನೆ, badminton ಆಟದ ಎರಡು ಸಾಮಾನ್ಯ ನಿಯಮಗಳನ್ನು ಬರೆಯಿರಿ. ಉತ್ತರ: ಪಂದ್ಯವು ಮೂರು ಸೆಟ್ಗಳಿಂದ ಅಂದರೆ ಗೇಮ್ ಕೂಡಿರುತ್ತದೆ.
ಒಂದನೇ ಪಾಯಿಂಟ್.
ಎರಡು ಸೆಟ್ ಗೆದ್ದವರು ಪಂದ್ಯದಲ್ಲಿ ವಿಜಯಿಯಾಗುತ್ತಾರೆ. ಎರಡನೇ ಪಾಯಿಂಟು, ಪ್ರತಿ ಆಟವನ್ನು ಇಪ್ಪತ್ತೊಂದು ಅಂಕಗಳಿಗಾಗಿ ಆಡಲಾಗುತ್ತದೆ. ಎರಡು ತಂಡಗಳು ಇಪ್ಪತ್ತು ಅಂಕ ಸಮ ಮಾಡಿಕೊಂಡರೆ ಸತತವಾಗಿ ಅಂಕ ಪಡೆಯಬೇಕಾಗುತ್ತದೆ. ಗರಿಷ್ಠ ಮಿತಿ ಮೂವತ್ತು ಅಂಕಗಳು. ಪ್ರಶ್ನೆ, ಎತ್ತರ ಜಿಗಿತದಲ್ಲಿ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಕ್ರೀಡಾಪಟುಗಳ ದಾಖಲೆಗಳನ್ನು ಬರೆಯಿರಿ. ಉತ್ತರ: ರಾಜ್ಯ ಹರ್ಷಿತ್ ಎಸ್ ಎರಡು ಪಾಯಿಂಟ್ ಎರಡು ಸೊನ್ನೆ ಮೀಟರ್, ರಾಷ್ಟ್ರಮಟ್ಟ sahanaKumari ಒಂದು ಪಾಯಿಂಟ್ ಒಂಬತ್ತು ಎರಡು ಮೀಟರ್. ಇಪ್ಪತ್ತೆರಡನೇ ಪ್ರಶ್ನೆ, ಮಾನಸಿಕ ಆರೋಗ್ಯದ ಅರ್ಥ ಬರೆಯಿರಿ. ಉತ್ತರ: ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಮಾನಸಿಕ ಆರೋಗ್ಯವೆಂದರೆ ವ್ಯಕ್ತಿಯು ಕ್ಷೇಮಕರವಾಗಿದ್ದು ತನ್ನ ಸಾಮರ್ಥ್ಯಗಳನ್ನು ಅರಿತುಕೊಂಡು ಜೀವನದ ಸಾಮಾನ್ಯ ಒತ್ತಡಗಳನ್ನು ನಿಭಾಯಿಸಿ ಲಾಭದಾಯಕವಾಗಿ ಕಾರ್ಯನಿರ್ವಹಿಸುತ್ತಾ ತನ್ನ ಸಮಾಜಕ್ಕೆ ಕೊಡುಗೆಯನ್ನು ನೀಡುವ ಸ್ಥಿತಿಯನ್ನು ಹೊಂದಿರುವುದಾಗಿದೆ. ಇಪ್ಪತ್ಮೂರನೇ ಪ್ರಶ್ನೆ, ನಿನ್ನ ಸ್ನೇಹಿತ ಪ್ರಜ್ಞೆ ತಪ್ಪಿದಾಗ ನೀನು ಮಾಡುವ ಪ್ರಥಮ ಉಪಚಾರಗಳನ್ನು ಬರೆ. ಉತ್ತರ: ಒಂದನೆಯದು ವೈದ್ಯರನ್ನು ಶೀಘ್ರವಾಗಿ ಕರೆ ಕರೆಸುವುದು. ಎರಡನೆಯದು ಮೂರ್ಛೆ ಹೋದ ವ್ಯಕ್ತಿಯನ್ನು ಅಂಗಾತ ಮಲಗಿಸುವುದು. ಮೂರನೆಯದು ಮುಖವು ಕೆಂಪಾಗಿದ್ದರೆ ವ್ಯಕ್ತಿ ತಲೆಯನ್ನು ಎತ್ತಿ ಹಿಡಿಯಬೇಕು. ನಾಲ್ಕನೆಯದು ವ್ಯಕ್ತಿಯು ವಾಂತಿ ಮಾಡುತ್ತಿದ್ದರೆ ತಲೆಯನ್ನು ಪಕ್ಕಕ್ಕೆ ಬಾಗಿಸುವುದು. ಐದನೆಯದು ಮುಖವು ನೀಲಿ ಬಣ್ಣಕ್ಕೆ ತಿರುಗಿದ್ದರೆ ಕೃತಕ ಉಸಿರಾಟ ಮಾಡಬೇಕು. ಯಾರು question number six, six May, ಕೆಳಗಿನ ಪ್ರಶ್ನೆಗಳಿಗೆ ಐದು ಆರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಅಂಕಗಳು: ಎರಡು ಪ್ರಶ್ನೆಗಳು ಮೂರು ಅಂಕಗಳು, two into three equals six. ಇಪ್ಪತ್ನಾಲ್ಕನೇ ಪ್ರಶ್ನೆ, badminton ಆಟದ ಇತಿಹಾಸವನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಉತ್ತರ: ಸಾವಿರದ ಎಂಟುನೂರ ಎಪ್ಪತ್ತ್ಮೂರರಲ್ಲಿ ಇಂಗ್ಲೆಂಡಿನ ಗ್ಲೌಸೆಸ್ಟರ್ ಪಿರಿಯಲ್ಲಿ ಬ್ಲೂಫೋರ್ಟ್ ಡ್ಯೂಕ್ನ ಮನೆಯಲ್ಲಿ ಸಂತೋಷಕೂಟವೊಂದನ್ನು ಏರ್ಪಡಿಸಲಾಗಿತ್ತು. ಅಲ್ಲಿಗೆ ಆಗಮಿಸಿದ ಅತಿಥಿಗಳ ಮನರಂಜನೆಗೋಸ್ಕರ ಈ ಆಟವನ್ನು ಪ್ರಾರಂಭಿಸಿದರು. ಡ್ಯೂಕ್ ಮನೆಯಿಂದ badminton ಹೌಸ್ನಲ್ಲಿ ಈ ಆಟ ಮೊದಲಿಗೆ ಆಡಿದ್ದರಿಂದ ಇದಕ್ಕೆ badminton ಎಂದು ಮನೆಯಾದ ಹೆಸರು ಬಂದಿತು. ಭಾರತದಲ್ಲಿ ಆಂಗ್ಲ ಸೈನ್ಯಾಧಿಕಾರಿಗಳು ಈ ಆಟವನ್ನು ಕಂಡುಕೊಂಡಿದ್ದರು. ಆಗ ಆಟಕ್ಕೆ ಪೋನಾ ಎಂದು ಕರೆಯಲಾಗುತ್ತಿತ್ತು. ಇಪ್ಪತ್ತೈದನೇ ಪ್ರಶ್ನೆ, ಮಾನಸಿಕ ಆರೋಗ್ಯದ ಕೊರತೆಯಿಂದ ಆಗುವ ಪರಿಣಾಮಗಳನ್ನು ವಿವರಿಸಿರಿ. ಉತ್ತರ: ಮಾನಸಿಕ ಆರೋಗ್ಯದ ಕೊರತೆಯಿಂದಾಗಿ ವ್ಯಕ್ತಿಯ ವರ್ತನೆಯಲ್ಲಿ ಏರುಪೇರುಗಳನ್ನು ನಾವು ಗಮನಿಸುತ್ತೇವೆ. ಮಾದಕ ವಸ್ತುಗಳ ಸೇವನೆ, ಮದ್ಯಪಾನ, ಜಗಳ ಹಾಗೂ ವಿನಾಶಕಾರಿ ಪ್ರವೃತ್ತಿಗಳು ಇದರಲ್ಲಿ ಪ್ರಮುಖವಾದವು. ಪ್ರಶ್ನೆ ಏಳು, ಸೆವೆಂತ್ ಮೇನು ಇಪ್ಪತ್ತಾರು, ಬ್ಯಾಸ್ಕೆಟ್ ಅಂಕಣದ ಸುಂದರ ಚಿತ್ರ ಬಿಡಿಸಿ ಅಳತೆಗಳನ್ನು ಗುರುತಿಸಿರಿ. ನೋಡಿ, ಇದು basketball ಅಂಕಣ ಅಂದರೆ ಆ ಫೀಲ್ಡಿನ ಚಿತ್ರ, basketball ಫೀಲ್ಡಿನ ಚಿತ್ರವಿದೆ, ಗಮನಿಸಿ.
ಧನ್ಯವಾದಗಳು.